ಹೊಂದಿಕೊಳ್ಳುವವರಾಗಿರೋಣ. Philippians chapter three verse ತ್ರೀಯಲ್ಲಿ ದೇವರು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ದಿನ We are the crucifixion which worship God in the Spirit and rejoice in the Christ Jesus and have no confidence in the flesh. Philippi ಬರೆದ ಪುಸ್ತಕ ಮೂರನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ದೇವರಾತ್ಮನು ಈ ದಿನ ಸಭೆಯಾದ ನಮ್ಮ ಸಂಗಡ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ನಿಜವಾದ ಸುನ್ನತಿಯವರು ಯಾರೆಂದರೆ ದೇವರಾತ್ಮನಿಂದ ಪ್ರೇರಿತರಾಗಿ ಆರಾಧಿಸುವವರು, ಕ್ರಿಸ್ತ ಯೇಸುವಿನಲ್ಲಿ ಹರ್ಷಗೊಳ್ಳುವವರು, ಶರೀರ ಸಂಬಂಧವಾದವುಗಳಲ್ಲಿ ಭರವಸವಿಲ್ಲದವರು ಆಗಿರುವ ನಾವೇ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣದಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡುತ್ತಿದ್ದಾನೆ.
Amen.
ಆಮೇನ್, ಹಾಲೆಲೂಯಾ. ಆದರೆ ಈ ದಿನ ದೇವರ ವಾಕ್ಯ ಹೀಗಿದೆ, ನಿಜವಾದ ಸುನ್ನತಿ ಅಂದ್ರೆ ಏನು?
Amen.
ಹಳೆಯ ಒಡಂಬಡಿಕೆಯಲ್ಲಿ ಸುನ್ನತಿ ಅಂತ ಮಾಡ್ತಿದ್ರು. ಆಮೇನ್, ಹಾಲೆಲೂಯಾ. ಈಗ ಹೊಸ ಒಡಂಬಡಿಕೆಯಲ್ಲಿ ಸುನ್ನತಿ ಏನಂದ್ರೆ ನಾವು ದೇವರಲ್ಲಿ ಒಡಂಬಡಿಕೆ ಮಾಡಿಕೊಂಡು ದೀಕ್ಷಾಸ್ನಾನ ಹೊಂದಿಕೊಳ್ಳೋದು, ಇದು ನಮಗೆ ಸುನ್ನತಿಗೆ ಸೂಚನೆಯಾಗಿದೆ. ಆಮೇನ್, ಹಾಲೆಲೂಯಾ. ಆದ್ರಿಂದ ಹಳೆಯ ಒಡಂಬಡಿಕೆ ಅದು ಶಾರೀರಿಕವಾದಂತ ದೇಹದಲ್ಲಿ ನಡೆಯುತ್ತಿದ್ದಂತ ಸುನ್ನತಿಯಾಗಿತ್ತು. ಈಗ ಹೊಸ ಒಡಂಬಡಿಕೆಯಲ್ಲಿ ಆ ಸುನ್ನತಿಯನ್ನ ದೇವರು ಆತ್ಮದಲ್ಲೂ ದೇಹದ ಮುಖಾಂತರದಲ್ಲೂ ದೇವರು ನಮಗೆ ನಮ್ಮ ಮಧ್ಯದಲ್ಲಿ ಆತ್ಮಿಕವಾಗಿ ಕಂಪ್ಲೀಟ್ ಈಗ ಆತ್ಮಿಕವಾಗಿ ಆತನ ಮಾಡ್ತಾ ಇದ್ದಾನೆ.
Amen.
ಆಮೇನ್, ಹಾಲೆಲೂಯಾ. ಹಳೆ ಒಡಂಬಡಿಕೆಯಲ್ಲಿ ಮೊದಲು ದೇಹದಲ್ಲಿ ಮಾತ್ರ ಸುನ್ನತಿ, ಆದರೆ ಹೊಸ ಒಡಂಬಡಿಕೆಯಲ್ಲೂ ಆತ್ಮದಲ್ಲೂ ನಿಜವಾದ ಸುನ್ನತಿ ಆಗಿರ್ಬೇಕು.
Amen.
ಸುನ್ನತಿ ಅಂದ್ರೆ ಏನು? ನಾವು ದೇವರೊಂದಿಗೆ ಜೀವಿಸ್ತಿದ್ದೇವೆ ಅನ್ನೋದಕ್ಕೆ ಸೂಚನೆಯಾಗಿದೆ.
Amen. Amen.
ಆದ್ರಿಂದ ದೇವ ಮಕ್ಕಳು ಎಂಬ ಸೂಚನೆಗೆ ದೇವರು ಅಬ್ರಾಹ್ಮನಿಗೂ ಹೇಳ್ತಾನೆ, ನೀವು ನಿನ್ನ ಕುಟುಂಬದವರೆಲ್ಲರೂ ಸುನ್ನತಿ ಮಾಡಿಸ್ಕೋಬೇಕು.
Amen. Hallelujah.
ನೀನು ನಿನ್ನ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಷ್ಟು ಜನ ಬಂದ್ರು ಮುಂದೆ ನೀವು ಸುನ್ನತಿ ಆಗ್ತಾನೆ ಇರ್ಬೇಕು ಅಂತ ಹೇಳ್ತಾನೆ ದೇವರು ಅವ್ರಿಗೆ.
Amen. Hallelujah.
ಆದ್ರಿಂದ ಎಲ್ಲಾ ಇಸ್ರಾಯೇಲ್ ಜನರು ಇವತ್ತಿನವರೆಗೂ ಅವ್ರವ್ರ ಕುಟುಂಬಗಳೆಲ್ಲ ಸುನ್ನತಿ ಮಾಡುವವರಾಗಿದ್ದಾರೆ. ಆಮೇನ್, ಹಾಲೆಲೂಯಾ.
Amen. Hallelujah.
ಅದೇ ರೀತಿ ನಮಗೂ ಕೂಡ ಸುನ್ನತಿ, ಆದ್ರೆ ಲೋಕದ ರೀತಿಯಾದ ಸುನ್ನತಿ ಅಲ್ಲ, ಶಾರೀರಿಕವಾದ ಸುನ್ನತಿ ಅಲ್ಲ, ದೇವ ಕೃಪೆಯ ಸಭೆ ಜನರಿಗೆ ಆತ್ಮಿಕವಾದ ಸುನ್ನತಿ ಬೇಕು. ಆಮೇನ್, Hallelujah.
Amen. Hallelujah.
Israel ಜನರೆಲ್ಲರೂ ಅವರು ಧರ್ಮಶಾಸ್ತ್ರದ ಸಭೆಯ ಜನರು. ಧರ್ಮಶಾಸ್ತ್ರ ಸಭೆ ಅದು ಲೋಕದ ರೀತಿಯಲ್ಲಿ ನಡೆಯುವಂತಹ ಸಭೆ ಆಗಿರುತ್ತೆ. ಆಮೇನ್. ಆದ್ರೆ ದೇವ ಕೃಪೆಯ ಸಭೆಯಾದ ನಾವು ಕಂಪ್ಲೀಟ್ ಆಗಿ ಪರಲೋಕದ ರೀತಿಯಲ್ಲಿ ನಡೆಯುವಂತಹ ಸಭೆ ಆಗಿರ್ಬೇಕು. ಆಮೇನ್, Hallelujah.
Amen. Hallelujah.
ಆದ್ರಿಂದ ಅವರು ಲೋಕದ ಸಭೆಯಾಗಿ ಕಾಣಿಸಲ್ಪಡ್ತಾರೆ ಧರ್ಮಶಾಸ್ತ್ರ ಸಭೆಯ ಜನರಾದ ಇಸ್ರಾಯೇಲರು. ಆದ್ರಿಂದ ಶಾರೀರದಲ್ಲಿ ಅವರು ತಮ್ಮ ಸುನ್ನತಿಯನ್ನ ಮಾಡಿಕೊಳ್ಳುತ್ತಾರೆ. ಆದರೆ ಕೃಪೆಯ ಸಭೆಯ ಜನರಾದ ನಾವು ಆತ್ಮದಲ್ಲೂ ಸುನ್ನತಿನ ಹೊಂದಿರಬೇಕೆಂಬುದಾಗಿ ದಿನ ದೇವರಾತ್ಮನು ಸಭೆಯಾದ ನಮ್ಮ ಸಂಗಡ ಆತನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ.
Amen. Hallelujah.
ಹಾಗಾದ್ರೆ ಏನಪ್ಪಾ ಇದು ಆತ್ಮಿಕವಾದ ಸುನ್ನತಿ? ಆಮೇನ್, ಹಾಲೆಲೂಯಾ.
Hallelujah.
What is the spiritual communication? Amen, hallelujah. ಹಾಗಾದರೆ ಈ ಆತ್ಮಿಕమైన సున్నతి గురించి దేవుడు మనతో మాట్లాడుతున్నాడు ಈ ದಿನ. ಆಮೇನ್, ಹಾಲೆಲೂಯಾ. ಇದು ಏನೆಂಬುದಾಗಿ ದೇವರ ವಾಕ್ಯನೇ ಅಲ್ಲಿ ನಮಗೆ ಮುಂದೆ ಬಂದು ಹೇಗೆ ಹೇಳ್ತಾ ಇದೆ, ದೇವರಾತ್ಮನಿಂದ ಪ್ರೇರಿತರಾಗಿ ಆರಾಧಿಸುವವರಾಗಿರ್ಬೇಕು. ಆಮೇನ್, ಹಾಲೆಲೂಯಾ. ಆತ್ಮಿಕವಾದ ಸುನ್ನತಿ ನಮಗೆ ಹೇಗಿದೆ ಎಂಬುದಕ್ಕೆ ಸೂಚನೆ ನಾವು ಹೇಗಿರ್ಬೇಕಂದ್ರೆ ದೇವರಾತ್ಮ ಪ್ರೇರಿತರಾಗಿ ಆರಾಧಿಸ್ಬೇಕು. ಹಾಲೆಲೂಯಾ. ಈ ಲೋಕದಲ್ಲಿ ಎಂಟೈರ್ ವರ್ಲ್ಡ್ ಅಲ್ಲಿ ಆರಾಧನೆ ಮಾಡೋರಿದ್ದಾರೆ. ಹಾಲೆಲೂಯಾ. ಆದರೆ ಎಷ್ಟೋ ಲೋಕದಲ್ಲಿ, ಇಡೀ ಭೂಲೋಕದಲ್ಲಿ, ಎಲ್ಲ ದೇಶದಲ್ಲಿ, ಎಲ್ಲ ಊರುಗಳಲ್ಲಿ ಆರಾಧನೆ ಮಾಡೋರು ಇದ್ರೂ ಕೂಡ ಅವರು ದೇವರಾತ್ಮ ಪ್ರೇರಿತರಾಗಿ ಆರಾಧನೆ ಮಾಡ್ತಾ ಇದ್ದಾರೆ ಅನ್ನೋದೇ ಇವತ್ತಿನ ಪ್ರಶ್ನೆ ಆಗಿದೆ.
Amen.
ಆಮೇನ್, ಹಾಲೆಲೂಯಾ.
Hallelujah.
ಯಾಕೆಂದ್ರೆ ಪರಲೋಕ ರಾಜ್ಯದಲ್ಲಿ ಯಾರು ಸೇರ್ತಾರೆ ಅಂದ್ರೆ ಎಲ್ಲರೂ ಆರಾಧನೆ ಮಾಡೋರು ಸೇರಲ್ಲ. ಯಾವ ರೀತಿಯಾಗಿ ಸೇ ಆರಾಧನೆ ಮಾಡೋರು ಸೇರ್ತಾರೆ ಅಂದ್ರೆ ದೇವರಾತ್ಮ ಪ್ರೇರಿತರಾಗಿ ಆರಾಧನೆ ಮಾಡೋರು ದೇವರಾಜ್ಯವನ್ನ ಸೇರುವವರಾಗಿರ್ತಾರೆ.
Amen.
ಆಮೇನ್, hallelujah, hallelujah.
Hallelujah.
Worship God in the spirit. Amen. The Holy Spirit with to worship the Lord. Amen. దేవరాత్మ ప్రేరితంగా ఎవరు ఆరాధన చేస్తారు దేవునికి వారందరూ ఎత్తబడే గుంపులో వస్తారు. ఆమేన్, హల్లెలూయా.
Amen. Hallelujah.
ಹಾಗಾದ್ರೆ ನಾವು ರಹಸ್ಯ ಪುರಾಣದಲ್ಲಿ ಎತ್ತಲ್ಪಡ್ಬೇಕು ಅಂದ್ರೂ ಕೂಡ ನಾವು ಯಾವ ರೀತಿಯಾಗಿ ದೇವರನ್ನ ಆರಾಧನೆ ಮಾಡುವವರಾಗಿರ್ಬೇಕು ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ದೇವರ ಆತ್ಮ ಪ್ರೇರಿತರಾಗಿ ಆರಾಧನೆ ಮಾಡುವವರಾಗಿರ್ಬೇಕು.
Amen. Hallelujah.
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 ಹಾಗಾದ್ರೆ ಯೇಸು ಎಲ್ಲಿಗೆ ಬರ್ತಾನೆ? ಮಧ್ಯೆ ಆಕಾಶಕ್ಕೆ ಬರ್ತಾನೆ. ಇಲ್ಲಿಂದ ನಾವು ಅಲ್ಲಿಗೆ ಹೋಗ್ಬೇಕಂದ್ರೆ ನಮ್ಮನ್ನ ಯಾರು ಕರ್ಕೊಂಡು ಹೋಗ್ಬೋದು ಅಂದ್ರೆ ಈ ದೇವರ ಆತ್ಮನೇ ನಮ್ಮನ್ನ ಕರ್ಕೊಂಡು ಹೋಗೋದು.
Amen.
ಹಾಲೆಲೂಯಾ. ಇಲ್ಲಿಂದ ಹಾಗಾದ್ರೆ ದೇವರ ಆತ್ಮ ನಮ್ಮನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ದೇವರ ಆತ್ಮ ನಮ್ಮಲ್ಲಿ ಇರ್ಬೇಕು, ನಮ್ಮಲ್ಲಿ ವಾಸ ಮಾಡ್ತಿರ್ಬೇಕು. ನಾವು ಮಾಡುತ್ತಿರುವ ಆರಾಧನೆ ಹೇಗಿರ್ಬೇಕಂದ್ರೆ ಅದು ದೇವರ ಆತ್ಮ ಪ್ರೇರಿತರಾಗಿ ಆರಾಧನೆ ಮಾಡುವಂಥದ್ದಾಗಿರ್ಬೇಕು. ಹಾಲೆಲೂಯಾ. ನಮ್ಗೆ ಇಷ್ಟ ಬಂದ್ರೆ ನಾವು ಆರಾಧನೆ ಮಾಡ್ತೇವಂದ್ರೆ ಅಲ್ಲಿಗೆ ನಾವು ಬಿಡಲ್ಪಟ್ಟ ಗುಂಪಿಗೆ ಹೋಗಿ ಹೊರಟೋಗ್ಬಿಡ್ತೇವೆ. ಬಿಡಲ್ಪಟ್ರೆ ಏಳು ವರ್ಷ ಉಪದ್ರವ ಕಾಲದಲ್ಲಿ ಇಟ್ಟರುಬ್ಬ ಕೆಲಸ ಹಾಕೊಂಡ್ಬಿಡ್ತಾನೆ ಸೈತಾನ. ಆಮೇಲೆ.